ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha Technical Link ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ತುಂಬ ಜನಕ್ಕೆ ತುಂಬ ಕಿರಿಕಿರಿ ಏನಾಗಿದೆ ಅಂತಂದರೆ, ಒಂದು ಇವಾಗ ಈ ಮನೆಯಿಂದ ಮತ್ತೊಂದು ಮನೆಗೆ ಶಿಫ್ಟ್ ಆಗ್ತಾರೆ. ಆವಾಗ ಅವ್ರಿಗೆ ಏನಾಗಿದೆ ಅಂತಂದರೆ ಕರೆಂಟ್ ಬಿಲ್ಲು ಅಪ್ಲೈ ಮಾಡೋಕ್ಕೆ ಬರಲ್ಲ. ಲಾಸ್ಟ್ ಇಯರ್ ಏನು ಅಪ್ಲೈ ಮಾಡಿರ್ತಾರೆ, ಇನ್ ಕೇಸ್ ಅವರು ಹೋಗೋ ಮನೆಗೆ ಕರೆಂಟು ಬಿಲ್ನ ಝೀರೋ ಬಿಲ್ ಮಾಡಿದಿದ್ರೆ ಓಕೆ, ಮಾಡಿಲ್ಲ ಅಂತಂದರೆ ಓಕೆ, ಸಾರಿ ಮಾಡಿದಿದ್ರೆ ಅವರಿಗೆ ಒಂದು ಹೇಗೆ ಅಂತಂದರೆ ಒಂಥರ ಅನ್ಕಂಫರ್ಟೇಬಲ್, ಇವ್ರು ಮಾಡಿದಾರೋ ಮಾಡಿಲ್ವೋ, ಅಥವಾ ಈ ಜಾಸ್ತಿ ಬರ್ತಾಯಿದೆ ಅಂತ ತುಂಬ ಜನಕ್ಕೆ ಕಿರಿಕಿರಿ ಆಗಿರ್ತಾ ಇರುತ್ತೆ. ಸೊ ಅದ್ರ ಬಗ್ಗೆನೇ ಇವತ್ತು ನಾನು ಹೇಳೋಕ್ಕೆ ಬಂದಿದ್ದೇನೆ. ಝೀರೋ ಕರೆಂಟ್ ಬಿಲ್ ಮತ್ತೆ ಅಪ್ಲೈ ಮಾಡಬೇಕು, ಅದು ಹೇಗೆ ಏನು ಮತ್ತೆ ಅಪ್ಲೈ ಅಂತಂದರೆ ಎಲ್ಲರೂ ಅಪ್ಲೈ ಮಾಡೋದಲ್ಲ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟು ಮಾಡಿದಾಗ ಕರೆಂಟ್ ಬಿಲ್ನ ಅಪ್ಲೈ ಮಾಡ್ತಾ ಇರ್ತಾರೆ ಅವರು, ಅಂದರೆ ಝೀರೋ ಕರೆಂಟ್ ಬಿಲ್ಗೆ ಅಪ್ಲೈ ಮಾಡ್ತಾ ಇರ್ತಾರೆ. ಸೊ ಅವರಿಗೆ ಈ ವಿಡಿಯೋ ಅಂತಲೇ ಹೇಳ್ಬೋದು, ಓಕೆನಾ? ಹೇಳಿ ಮಾಡಿಸಿದಂಥ ವಿಡಿಯೋ ಅಂತಲೇ ಹೇಳ್ಬೋದು, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ಡೇ ಬೈ ಡೇ ಇನ್ಕ್ರೀಸ್ ಆಗ್ತಾ ಇದೆ subscribers. So thank you, thank you, thank you so much, ಓಕೆನಾ? Thank you so much. ಇದಕ್ಕಿಂತ ಜಾಸ್ತಿ ನಾನೇನು ಹೇಳೋಕ್ಕೆ ಬರಲ್ಲ, but thank you so much, ಓಕೆನಾ? ಮತ್ತು ಏನಪ್ಪ ಅಂತಂದರೆ ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ನಾನು ಎವ್ರಿ ವೀಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ ಏನಪ್ಪ ಅಂತಂದರೆ ನಂದು ಆಫ್ಲೈನಲ್ಲೂ ಅದೇ ಕೆಲಸ ಆಗಿರುತ್ತೆ. ಸೊ ಪ್ಯಾನ್ ಕಾರ್ಡ್ ಆಗಲಿ, ರೇಷನ್ ಕಾರ್ಡ್ ಆಗಲಿ, ಮತ್ತು ವೋಟರ್ ID ಆಗಲಿ, ಮತ್ತು ಗೃಹಲಕ್ಷ್ಮಿ ಆಗಲಿ, Gruhajyothi ಆಗಲಿ, ಎನಿ ಗೌರ್ಮೆಂಟ್ ಸರ್ವೀಸಸ್ಸು ಯಾವುದೇ ಸ್ಕೀಮ್ಸ್ಗಳಾಗಲಿ ಫಸ್ಟು ನಾವು ಅಪ್ಡೇಟ್ ಬರುತ್ತೆ. ಸೊ ನನಗೆ ಅಪ್ಡೇಟ್ ಬಂದ ತಕ್ಷಣ ನಾನು ನಿಮಗೆ ತಿಳಿಸ್ತೀನಿ, ಅದು ನನ್ನ ಕರ್ತವ್ಯ ಆಗಿರುತ್ತೆ. ಸೊ ಹಾಗಾಗಿ ನಾನು ಮಾಡೋ ವೀಡಿಯೋಸು ಫಸ್ಟು ನಿಮಗೆ ನೋಟಿಫಿಕೇಷನ್ ಬರಬೇಕು, ನೀವುಗಳೇ ನನ್ನ ವೀಡಿಯೋಸ್ ನೋಡಬೇಕು ಅಂತ ನನ್ನ ಆಸೆ ಆಗಿರುತ್ತೆ. ಸೊ ಹಾಗಾಗಿ ಪ್ಲೀಸ್ I humble request ಅಂತಲೇ ಹೇಳ್ಬೋದು. ಬೆಲ್ ಐಕನ್ನ ಹಿಟ್ ಮಾಡ್ಕೊಂಡಿದ್ರೆ ನಿಮಗೆ ಯೂಸ್ ಆಗುತ್ತೆ, ಅದರಿಂದ ನನಗೂ ಯೂಸ್ ಆಗುತ್ತೆ. ಸೊ ನಿಮಗೂ ಒಂದು 70% ನಿಮ್ಗೆ ಯೂಸ್ ಆದರೆ 30% ನನಗೆ ಯೂಸ್ ಆಗುತ್ತೆ, ಓಕೆನಾ? ಜಾಸ್ತಿ ಲಾಭ ಯಾರಿಗಿದೆ ಹೇಳಿ, ನಿಮಗೆ ಅಲ್ವಾ? ಸೊ ಹಾಗಾಗಿ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಓಕೆನಾ? ವಿಡಿಯೋ ಮಾತ್ರ ಸ್ಕಿಪ್ ಮಾಡಿ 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 ನೋಡಬೇಡಿ, ಯಾಕಂದರೆ ಇರೋದೇ ಒಂದು 5 to 6 minutes video ಇರುತ್ತೆ. ಸೊ ನನಗೋಸ್ಕರ ಒಂದು 5 to 6 minutes time ತೆಗೆದು ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟ್ ಇವಾಗ ವಿಡಿಯೋನ ಪಟ್ಟಂತ ಸ್ಟಾರ್ಟ್ ಮಾಡೋಣ. ಇವಾಗ ಏನು ಗೊತ್ತಾ, ನಾವು ಇವಾಗ ಪ್ರೆಸೆಂಟ್ ಇರೋ ಮನೆಗೆ ಝೀರೋ ಬಿಲ್ ಅಂತ ಮಾಡಿಸಿರ್ತೀವಿ, ನಾವೇ ಅಪ್ಲೈ ಮಾಡಿರ್ತೀವಿ. ಬಟ್ ಇವಾಗ ನಾವು ಇನ್ನೊಂದು ಮನೆಗೆ ಹೋದಾಗ ನಮ್ಮದೇ ಆಧಾರ್ ಕಾರ್ಡು ಮತ್ತು ನಮ್ಮದೇ ಮೊಬೈಲ್ ನಂಬರು ತೊಗೊತಾ ಇರಲ್ಲ. ಅದು ಎಲ್ರಿಗೂ ಇವಾಗ ಒಂದು ಹೆಂಗಾಗಿದೆ ಅಂತಂದರೆ, ಮೈಂಡ್ ಅಪ್ಸೆಟ್ ಥರ ಆಗಿಬಿಟ್ಟಿದೆ ಇವಾಗ ತುಂಬ ಜನಕ್ಕೆ ಅದೇ ಆಗಿದೆ. ಸೊ ಹಾಗಾಗಿ ಇವಾಗ ಎಲ್ರಿಗೂ ಏನು ಒಂದು ಬೆಸ್ಟ್ ಆಪರ್ಚುನಿಟಿ ಏನು ಬಂದಿದೆ ಅಂತಂದರೆ, ನಿಮಗೆ ನೀವು ಇವಾಗ ಇರೋ ಮನೆ ಕ್ಯಾನ್ಸಲ್ ಮಾಡಿಬಿಟ್ಟು ನೀವು ಹೊಸದಾಗಿ ಹೋಗ್ತೀರಲ್ವ, ಆ ಮನೆಗೆ ನೀವೇನು ಮಾಡ್ಬೋದು ಅಂತಂದರೆ ಹೊಸದು ಇಲ್ಲಿ ಡಿಲಿಂಕ್ ಮಾಡಿ, ಅಂದರೆ ಇಲ್ಲಿ ಕ್ಯಾನ್ಸಲ್ ಮಾಡಿಬಿಟ್ಟು ಹೊಸದಾಗಿ ನೀವು ಹೋದ ಕಡೆ ನೀವು ಅಪ್ಲೈ ಮಾಡ್ಬೋದು, ಓಕೆನಾ? ಒಂದು ಸಿಂಪಲ್ ಪ್ರೊಸೀಜರ್ ಇದು. ಒಂದು 2 ಮಿನಿಟ್ಸ್ ಕೆಲಸನೂ ಇಲ್ಲ, 1 ಮಿನಿಟ್ಸ್ ಕೆಲಸನೂ ಇಲ್ಲ. ಡೈರೆಕ್ಟ್ ಇಲ್ಲಿ ಕ್ಯಾನ್ಸಲ್ ಮಾಡೋದು ಮತ್ತು ಹೊಸದಾಗಿ ಅಪ್ಲೈ ಮಾಡೋದು, ಓಕೆನಾ? ಇದು ಒಂದು ಸಿಂಪಲ್ ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಇವಾಗ ಒಂದು ಮನೆಯಲ್ಲಿ ಒಂದು ಇಬ್ಬರು ಇರ್ತಾರೆ ಮಾತ್ರ, ಒಬ್ಬರು ದೊಡ್ಡೋರು ಇರ್ತಾರೆ, ಇನ್ನೊಬ್ಬರು ಚಿಕ್ಕೋರು ಇರ್ತಾರೆ. ಇವಾಗ ದೊಡ್ಡವರು ಕೊಟ್ಟು ಮಾಡಿಸಿರ್ತಾರೆ, ಮತ್ತು ಹೋದ ಮನೆಗೆ ಏನು ಮಾಡಬೇಕು ಅಂತ ತುಂಬ ಕಿರಿಕಿರಿ ಆಗಿದೆ ಎಲ್ರಿಗೂ. ಸೊ ಹಾಗಾಗಿ ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ರೀಸೆಂಟ್ಲಿ ಒಂದು 15 ಡೇಸಿಂದ ಏನು ಮಾಡಿದ್ದಾರೆ, ನಿಮಗೆ ಝೀರೋ ಅಂದರೆ ಈ ಮನೆದು ಕ್ಯಾನ್ಸಲ್ ಮಾಡಿ, ಅಂದರೆ ಪ್ರೆಸೆಂಟ್ ಇರೋ ಮನೆದು ಕ್ಯಾನ್ಸಲ್ ಮಾಡಿ ನೀವು ಹೊಸದಾಗಿ ಮನೆ ಏನು ಶಿಫ್ಟ್ ಆಗಿರ್ತೀರ ಆ ಮನೆದು ನೀವು ಅಲ್ಲಿ ಇಲ್ಲಿದ ಕ್ಯಾನ್ಸಲ್ ಮಾಡಿ ಅಲ್ಲಿ ಹೊಸದಾಗಿ ಅಪ್ಲೈ ಮಾಡ್ಕೋಬೋದು. ಇದು ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ಎಲ್ರದ್ದು ಒಂದು ಏನು ಟೆನ್ಷನ್ ಇತ್ತು ಅದು ಮುಗೀತು ಅಂತ ಅಂದ್ಕೊತೀನಿ, ಓಕೆನಾ? ಇವಾಗ ಒಬ್ಬೊಬ್ರು ಏನು ಮಾಡಿರ್ತಾರೆ ಅಂತಂದರೆ, ಅವ್ರವ್ರ ಓನರ್ಗಳೇ ಒಂದು ಸ್ವಲ್ಪ ಜನ ಜಾಸ್ತಿ ಇದ್ದರೆ ಅವರೇ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಆಧಾರ್ ಕಾರ್ಡ್ ಕೊಟ್ಟು ಅವರು ಫುಲ್ಲು ಬಾಡಿಗೆ ಮನೆ ಇರೋರ್ದೆಲ್ಲ ಕ್ಯಾನ್ಸಲ್ ಮಾಡಿರ್ತಾರೆ. ಸೊ ಅದು ಒಂದು ಬೆಸ್ಟ್ ಆಪ್ಷನ್ ಅನ್ಬೋದು, ಯಾಕಂದರೆ ಬಾಡಿಗೆ ಬರೋರಿಗೆಲ್ಲ ಟೆನ್ಷನ್ ಇರಲ್ಲ. ಬಟ್ ಒಬ್ಬೊಬ್ಬರು ಓನರ್ಗಳು ಹೆಂಗಿರ್ತಾರೆ ಅಂತಂದರೆ, ನೀವು ನೀವೇ ಮಾಡ್ಕೊಳ್ಳಿ, ಅದು ನಮಗೆ ಏನೂ ಸಂಬಂಧ ಇಲ್ಲ ಅಂತ ಹೇಳಿಬಿಡ್ತಾರೆ. ಅವರಿಗೆ ಒಂಥರ ಇದು ಆಗಿರುತ್ತೆ. ತುಂಬ ಜನ ಸಫರ್ ಮಾಡಿರೋದು ನಾನು ನೋಡಿದ್ದೀನಿ. ಯಾಕಂದರೆ ತುಂಬ ಜನ ಬರ್ತಾರೆ, ನಾವಿವಾಗ ಮನೆ ಶಿಫ್ಟ್ ಮಾಡಿದ್ದೀವಿ, ರೀಸೆಂಟಾಗಿ ಒಂದು 2 ತಿಂಗಳಾಯಿತು, ನಮಗೆ ಗೊತ್ತೇ ಇರಲಿಲ್ಲ, ನಾವು ಮನೆ ಶಿಫ್ಟ್ ಮಾಡ್ತೀವಿ ಅಂತ ಗೊತ್ತಿರಲಿಲ್ಲ, ಬಟ್ ನಾನು ಅಲ್ಲಿ ಹಳೆ ಮನೆಗೆ ಮಾಡಿಸ್ಬಿಟ್ಟೆ, ಬಟ್ ಇವಾಗ ಹೊಸ ಮನೆಗೆ ಏನು ಮಾಡೋದು ಅಂತ ತುಂಬ ಜನ ತುಂಬ ಟೆನ್ಷನಲ್ಲಿ ಇರ್ತಾರಲ್ವ. ಸೊ ಹಾಗಾಗಿ ಅವರಿಗೆ ನಾನು ಬೇಕಾದರೆ ನಿಮಗೆ ಮನೇಲೇ ನೀವು ಈಸಿ ಪ್ರೊಸೆಸ್ಸು, ಮನೇಲಿ ಬೇಕಾದರೂ ಫೋನ್ ಇದ್ದರೆ ಸಾಕು, ಮನೇಲಿ ಮಾಡ್ಕೋಬೋದು. ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ನಿಮಗೆ. ಅದನ್ನು ನೀವು ಕ್ಲಿಕ್ ಮಾಡಿದರೆ ಡೈರೆಕ್ಟ್ ಏನಾಗುತ್ತೆ, ನಿಮಗೆ ಡೈರೆಕ್ಟ್ ವೆಬ್ಸೈಟ್ಗೆ ತೊಗೊಂಡೋಗುತ್ತೆ ನಿಮಗೆ. ಅದು ಏನು ಎಲ್ಲಿ ಅಂದರೆ ಟೆನ್ಷನ್ ಇರಲ್ಲ ನಿಮಗೆ. ಅದನ್ನು ಕ್ಲಿಕ್ ಮಾಡಿದರೆ ಸಾಕು, ನೀವು ಡೈರೆಕ್ಟ್ ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಹಾಕಿ ಡಿಲಿಂಕ್ ಆದ ತಕ್ಷಣವೇ ಮತ್ತೆ ಡೈರೆಕ್ಟಲ್ಲಿ ಹೊಸದಾಗಿ ಅಪ್ಲೈ ಹೋಗುತ್ತೆ. ಅಲ್ಲೇ ಅಪ್ಲೈ ಮಾಡಿಬಿಟ್ರೆ ಮುಗೀತು, ನಿಮ್ಮ ಕೆಲಸ ಮುಗೀತು ಅಷ್ಟೇ. ಇನ್ನು ಕರೆಂಟ್ ಬಿಲ್ದು ಏನು ಸಂಖ್ಯೆ ಇರುತ್ತಲ್ವ, ಅದು ಅಕೌಂಟ್ ID ಅಂತ ಇರುತ್ತಲ್ವ, ಅದನ್ನು ಹಾಕಿ ನೀವು ತಿರ್ಗಾ ಲಿಂಕ್ ಮಾಡಿದರೆ ಹೊಸ ಮನೆದೇನಿರುತ್ತೆ ಅದನ್ನು ಲಿಂಕ್ ಆಗುತ್ತೆ ನಿಮಗೆ. ಅಷ್ಟೇ ಪ್ರೊಸೀಜರು, ಇನ್ನೇನಿಲ್ಲ ಹೊಸದು. ಇಲ್ಲಿ ಲಾಸ್ಟ್ ಟೈಮ್ ಹೆಂಗೆ ಮಾಡಿದ್ರೋ ಈ ಟೈಮು ಹಾಗೆ ಮಾಡ್ಬೋದು. ಅಥವಾ ನಿಮಗೆ ಯಾರಿಗೂ ಬರಲ್ಲ, ನಿಮಗೆ ಮಾಡೋಕ್ಕೆ ಬರಲ್ಲ ಅಂತಂದರೆ ನೀವು ನಿಮ್ಮ ಹತ್ತಿರದ ಯಾವುದಾದ್ರೂ ಸೈಬರ್ ಝೋನ್ ಎಲ್ಲೂ ಹೋಗಿ ನೀವು ಸೇವಾ ಕೇಂದ್ರಗಳಿರುತ್ತಲ್ಲ, ಸೊ ಅಲ್ಲಿ ಹೋಗಿ ನೀವು ಡಿ ಲಿಂಕ್ ಮಾಡಿಸಿ, ಇದು ಆಧಾರ್ ಕಾರ್ಡನ್ನ ಡಿ ಲಿಂಕ್ ಮಾಡಿಸಿ, ಅಂದರೆ ಕ್ಯಾನ್ಸಲ್ ಮಾಡಿಸಿ ನೀವು ಹೊಸದಾಗಿ ಅಪ್ಲೈ ಮಾಡ್ಕೋಬೋದು, ಓಕೆನಾ? ಇದು ಒಂದು ಚಿಕ್ಕ ಇನ್ಫಾರ್ಮೇಷನು, ಯೂಸ್ಫುಲ್ ಇನ್ಫಾರ್ಮೇಷನು. ಚಿಕ್ಕ ಇನ್ಫಾರ್ಮೇಷನ್ ಅಂತ ಅಂದ್ರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಆಗಿರುತ್ತೆ ನಿಮಗೆ. ಇದೆಲ್ಲ ಆದಷ್ಟು ಆದಷ್ಟು ಈ ವಿಡಿಯೋ ಶೇರ್ ಮಾಡಿ, ಯಾಕಂದರೆ ಎಲ್ರಿಗೂ ಟೆನ್ಷನ್ ಆಗಿರುತ್ತೆ ಕರೆಂಟ್ ಬಿಲ್ಲು. ಎಲ್ರಿಗೂ ಒಂದು 1 ರೂಪಾಯಿನೇ ಆಗಲಿ 10 ರೂಪಾಯಿನೇ ಆಗಲಿ ಉಳಿತಲ್ಲ ಇದ್ರಿಗೋಸ್ಕರ ಅಂತ ಎಲ್ರಿಗೂ ಒಂದು ಆಸೆ ಇರುತ್ತೆ, ಉಳಿಸ್ಬೇಕು ಅಂತ ಆಸೆ ಇರುತ್ತೆ. ಸೊ ಹಾಗಾಗಿ ಈ ಇನ್ಫಾರ್ಮೇಷನ್ ಎಲ್ರಿಗೂ ಯೂಸ್ಫುಲ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಆದಷ್ಟು ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇಷ್ಟ ಆಗಿರುತ್ತೆ ಅಂದ್ಕೊತೀನಿ, ಖಂಡಿತ ಖಂಡಿತ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ. ಮತ್ತು ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ನನಗೆ ಗೊತ್ತು ನೀವು ಡಿಸ್ಲೈಕ್ ಮಾಡಲ್ಲ ಅಂತ. ಸೊ ಒಂದು ಇಷ್ಟ ಇಲ್ಲ ಅಂದರೆ ಒಂದಿಷ್ಟು ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ, ಓಕೆನಾ? ಬನ್ನಿ, ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.